ಏನ್ ಒಂದ್ ಕೋಳಿ ಕೊಕ್ರೆ ಯಾತ್ರದಿಲ್ಲ, ಒಂದು ಆತ್ಮರಿ ಐತೆ ಅಷ್ಟ್ ಬಿಟ್ರೆ.
ನೋಡ್, ನಾಯಿ ಪಾಯಿ ಇದ್ರೆ ನಾಯಿ ಎಲ್ಲ ಕರ್ಕೊಳ್ಳೋಣ ಅಲ್ಲೆಲ್ಲನ.
ಅದು ನೀವು ಕರೆದ್ರು ಬಿಡಿ ನಿಮ್ಗೆ.
ಅಣ್ಣ ಸರಿ ಏ ಅಣ್ಣ, ನಾನು ಎಷ್ಟು
ನಾಯಿಗಳೆಲ್ಲ ಪ್ರಪಂಚ ಹಾಲ್ಕತ್ರ ನೋಡ್ರಿ. ನೀವೆಲ್ಲ ಕಟ್ಕೊಂಡು ಏನ್ರಿ ನಿಮ್ ಕಷ್ಟ ಸುಖ ಅದೇನಿದ್ರು ಹೇಳ್ರಿ ಏನಾಯ್ತು ಅಂತ. ಅವನ್ನೆಲ್ಲ ಎತ್ತಬಾರ್ದು. ಮನೆ ಮನೆ ತೆಗೆ ಮಾತಾಡ್ಬಾರ್ದು.
ನೀನ್ ಅವ್ರ ಮನೆ ತೆಗ್ದಿದ್ಯಲ್ಲ ಅಣ್ಣ.
ಅದಕ್ಕೆ ನೀವೆಲ್ಲ ಅವ್ರ ಅಪ್ಪ ಅಮ್ಮನೋ ಅವ್ರ ಅಮ್ಮನೋ ಅಥವಾ ಅವ್ರ ಅಣ್ತಂದ್ರ ನೀನು.
ರೇ, ಈಗ ಅದೇ ಮಾತು ನಾವು ನಿಮ್ಗೆ ಹೇಳಿದ್ರೆ ನಿಮ್ ಮನೆಗೂ ಹೆಣ್ಮಕ್ಳು ಅವರಲ್ವಾ? ಈ ತರ ಮಾಡಿದ್ರೆ ನೀವು
ಇವಾಗ ನಿನ್ ಕಣ್ಣಾಗ ನೋಡಿದ್ಯಾ, ಫೋಟೋ ಹೊಡ್ಕೊಂಡ್ ಬಂದಿದ್ಯಾ ಅಲ್ಲಿ ನಾನು ಹೋಗಿರೋದ?
ಏನ್ಗೆ?
ಇವಾಗ ನಾನು ಎಲ್ಲ ಯಾವ್ದೋ ಕಾಲದಾಗ ನಾನು ಏನೇನೋ ಹೋಗಿರೋದು ಅಥವಾ ಈಗ ಹೋಗಿದ್ನು ಹೋಗಿ ಬಿಟ್ಟಿದ್ನು ಅದೆಲ್ಲ ನೀನು ಫೋಟೋ ಹೊಡ್ಕೊಂಡ್ ಬಂದಿದ್ಯಾ?
ಈಗ ನನಗೂ ಬೇಡ ನಿಮ್ಗೂ ಬೇಡ, ಆ ಟಾಪಿಕೇ ಬೇಡ ಮಾತಾಡೋದು.
ಹಾ, ಮತ್ತೇನ್ ಅವೆಲ್ಲ?
ತಡಿ ತಡಿ ತಡಿಯಲೇ ತಿಕ್ಕಾ ತುಂಬ್ಕೊಂಡು ಒಂದ್ ನಿಮಿಷ. ಹಲೋ, ಕದ್ರಿ ನರಸಿಂಹಸ್ವಾಮಿ ಮೇಲೆ ಆಣೆ ಮಾಡು.
ಹಾ.
ಅವ್ರವ್ರ ಮದ್ವೆಗೆ ತಿಥಿಗೆ ಮದ್ವೆ ಮನೆಗೆ ಅವ್ರವ್ರ ಮದ್ವೆ ಮನೆಗೆ ಅವ್ರವ್ರ ತಿಥಿ ಮನೆಗೆ ತಿನ್ಕೊಂಡು ಓಡಾಡ ನನ್ ಮಗ ನೀನು. ತಿಕ್ಕ ಬೆಳೆಸ್ಕೊಂಡು ಈ ಕಡೆ ಹೊಟ್ಟೆ ಬೆಳೆಸ್ಕೊಂಡು ಕುಂತ್ರೆ ಎದೊಳಕ್ಕಾಗಲ್ಲ, ಆಮೇಲೆ ಎದ್ರೆ ಕೂತ್ಕೊಳಕ್ಕಾಗಲ್ಲ. ಆಮೇಲೆ ಕ್ಲೀನಾಗಿ ಒಂದೇ ಸರಿ ಮನೆ ಕಡೆ ನೀನ್ ಚಾಪೆ ಹಾಸ್ಕೊಂಡು ನೋಡೋಣ ಒಬ್ನೇ.
ಹ್ಮ್.
ಒಂದೇ ಸರಿ ಎದೊಳ್ತೀನ ನೀನು ಎರಡು ಬಿಂಗೆ ಎತ್ಕೊಂಡು ಮೇಲಕ್ಕೆ? ನಮ್ಮ ಕುಂತ್ರೆ ಕೈ
ನೀವು ಎಲ್ಲ ಇದು ಅಡಿಕೆ ತೋಟಕ್ಕೆ ಪೂರ್ತಿನ ನೀವೆಲ್ಲ ಬೋರಗಳಿಂದ ನೀರ್ ಹಿಡ್ಕೊಂಡು ಒತ್ತೀರ ಅಂತ ತಿಂತೀರ ದಿನ 500 ಅಡಿಕೆ ಇಡ್ತೀರಿ.
ಲೇ, ನಾನು ಒತ್ತು ತಿನ್ನೋ ನಮ್ಮ ಏನ್ ಮಾಡ ನಿಂತು ಹೋಗ್ಲಿ ಕ್ಲೀನ್ ಆಗ ನಮ್ಮನ್ನ ಯಾಕೆ ನಾನ್ ನೀರು ಉಯ್ತೀನಿ. ಹಾ, ನೀನ್ ಇವತ್ತು ಬಾ, ಮುಂದ್ಗಡೆಯಿಂದ ಕೈಯಾಗ ತೊಳ್ಕಂತಿಲ್ಲ ನೀನು ತಿಕ್ಕನ ನೋಡೋಣ.
ಒಂದ್ ತಾಯಿ ನಾಯಕ ಎತ್ತೋದ್ರು ಲಾಸ್ಟ್ ಅಲ್ಲಿಗೆ ಬರ್ತಾರಲ್ಲ ಇವನು. ನಮ್ಮನ್ನ ಯಾ ನನ್ನ ಮಕ್ಕಳನ್ನ ಮಾಡ್ಲಿ ಒಂದ್ ನಂಟ್ರು ಮಾಡ್ದಂಗ ಆಗೋತ್ ನಮ್ಗೆ ಯಾರು ಒಂದ್ ಅಂತಂಬ್ರಿ ಯಾ ನನ್ನ ಮಕ್ಳು ಬರೀ ಅಲ್ಲ ಸರ್, ನಿಮ್ಗೆ ಏನು ಅನ್ಸಲ್ವ ಟೀಕಾ ಮಕ ಹಂಗೆಲ್ಲ ಅಂತ ಅಂತೀರಲ್ಲ?
ಅಲ್ಲ ಕಣ್ಲ, ನೀನ್ ಕಂಡೋರ್ ಮನೆಗೆ ಕಂಡೋರ್ ತಿಂದು ತಿಂದು ಹೊಟ್ಟೆ ತಿಕ್ಕ ಬೆಳೆಸ್ಕೊಂಡಿದ್ಯಾ.
ಹ್ಮ್.
ನನ್ನಂಗೆ ನಾನು ಪಕ್ಕದಾಗ ಕೂತ್ಕೊಂಡು ನೀನು ಪಕ್ಕದಾಗ ಕೂತ್ಕೋ, ನಾನು ತೊಳ್ಕಂತೀನಿ ಮುಂದ್ಗಡೆಯಿಂದ ಕೈ ಇಕ್ಕಿ, ನೀನು ಮುಂದ್ಗಡೆಯಿಂದ ತೊಳ್ಕಂತೀನ. ಚಾಲೆಂಜ್ ಇದು, 50,000 ಫ್ರೀ.
ಹಾ, ಅದಕ್ಕೆ ನಾನು ನೀವು ಟಿಕಾ ತಗೊಳ್ಳೋದ್ ನಾನು ನೋಡ್ಕೊಂಡು ನಾನು.
ತೊಳ್ಕಂತೀಯ? ಬೇಡ ಕಣೋ, ಅದನ್ನ ನೋಡಕ್ಕೆ ವಿಡಿಯೋ ಮಾಡ್ಕೊಳಕೆನೆ ಒಂದಿಬ್ರು ಕರ್ಸೋಣ ಬೇಕಾರೆ ಚಾಲೆಂಜು.
ಹಾ.
ಈಗ ನೀನ್ ಮುಂದ್ಗಡೆಯಿಂದ ತೊಳ್ಕಂತಿ ಕೈ ಇಕ್ಕಿ, ಹಿಂದ್ಗಡೆಯಿಂದ ತೊಳ್ಕೊಳೋದಲ್ಲ.
ಸೊ ಮತ್ತು ಆ ಕಟ ಆಡಕ್ ನಾನು ಅದನ್ನೇ ಇವಾಗ ಇಷ್ಟು ಆಯ್ತು ನಮ್ಗೆ. ಅವೆಲ್ಲ ಏನ್ ಬೇಕು ನಮ್ಗೆ?
ಅಲ್ಲ ಕಣೋ, ಮತ್ತೆ ನೀನ್ ಹೆಂಗ ಹೇಳ್ದಲೆ ಬೋಳಿ ಮಗನೇ, ನೀನು ವೈಟ್ ಗಿಲ್ಟ್ ಹೋಗಿ ನಿಗುತ್ಕೊಂಡು ಹೋದೆ ಅಂತ ಏನೋ ಅಂದೆ ಅಲ್ಲ ಅವಾಗ್ಲೇ ಬೈದಲ್ಲೋ ವಾಂತಿ ಬರುತ್ತೆ.
ಇತಿಹಾಸದಾಗೆಲ್ಲ ಏನು ಕತೆ ಹೇಳ್ತಾ ಇಲ್ಲ. ಮೂಗಕ್ ಬಾಯಿಗೆ ಬಂತು ಅಂತಂದ್ರೆ ವಾಂತಿ ಇದು ಅದನ್ನ ಅವಾಗ ಆ ಟೈಮ್ ಒಳಗೆ ಪಸುಕನ ಸೂರ್ಯನ ಮ್ಯಾಗಡಿಗೆ ಮಕ ನೋಡಿದ್ರೆ ಎಲ್ಲ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಲೇ,
ಆದ್ರೆ ಜೀವ ಹೋಗೋ ಚಾನ್ಸ್ ಇರ್ತದೆ ಗೊತ್ತಾ ನಿಮ್ಗೆ?
ರಾತ್ರಿ 10 ಗಂಟೆಗೆ
ಅಯ್ಯೋ ಇವ್ನ್ ತಾಯಿ ನಾಯಕ ಮ್ಯಾಗಡಿಕೆ ಕತ್ತಿನ ಸರ ಮ್ಯಾಗಡಿಗೆ ಮಾಡ್ರೆ ವಾಂತಿ ಕಮ್ಮಿ ಆಗುತ್ತೆ ಅಂತ
ಲೇ ನೀನು ಹಂಗೇಳಲೇ, ಕತ್ತಿನ ಸರ ಮೇಲಕ್ಕೆ ಎತ್ ನೋಡಿದ್ರೆ ಅಂತ ಮೇಲಕ್ಕೆ ಸೂರ್ಯನ್ ನೋಡೋದು ನೀವು ಅಲ್ಲೇ ಹೊಡಿತಿದ್ಯ.
ಜನ ಕೊಟ್ಟಿದ್ ನನ್ನ ಮಗನಲ್ಲ ಇವ್ನು. ನಮ್ಮನ್ನ ಹಾಕಿ 10 ಜನ ಕುಡಿಯೋದು ಒಬ್ನೇ ಕುಡಿದ್ ಮಾತಾಡೋದು ನೋಡು ನಮ್ಮನ್ನ ಆಡ ನಮ್ಗೆ ಏನು ಕುಡಿದವ್ರಿಗೆ ನಮ್ಗೆ ಇವಾಗ ತಲೆ ಕೆಡ್ತದ.
ಅಲ್ಲ ಕಣ, ಮತ್ತೆ ನೀನ್ ಹೆಂಗ ಸರಿ, ನೀನು ಮಾತಾಡೋ ಮಾತು ಸರಿಯಾಗಿ ಮಾತಾಡೋದ್ ಕಲ್ತ್ಕೋ. ವಾಂತಿ ಬಂದಾಗ ಮೇ ಬದೇ ಸೂರ್ಯ ಹೇಳು ನೀನ್ ಕರೆಕ್ಟಾಗಿ
ನಮ್ಮನ್ನ ಏನ್ ಕರ್ಮನಪ್ಪು, ನಿಧಿ ಬರ್ದಿದ್ಕು ಇಲ್ಲಿ ತಲೆ ಕೆಡ್ಸೋದ್ಕು.
ಹೇಳು. ಈ ಸೂರ್ಯ ಎಲ್ಲೈತೆ, ಸೂರ್ಯನ್ ತೋರ್ಸು.
ಅಲ್ಲ ಸ್ವಾಮಿ, ನಾನ್ ಹೇಳಿದ್ದು
ಏ ನೀನು ಹೇಳಿದ್ದೇನೋ, ನೀನ್ ಹೇಳ ವಾಂತಿ ಬಂದಾಗ ನಮ್ಮನ್ ಮೇಲಕ್ ಸೂರ್ಯನ್ ನೋಡು ಅಂತಂದು ಈಗ ಸೂರ್ಯನ್ ತೋರ್ಸು ನೀನು ಬಾ. ನಿಮ್ಮಂತಕ್ ಬತ್ತೀನೀಗ, ನನ್ ಕೈಲಿ ಎದೊಳಕ್ ಆಗ್ತಾ ಇಲ್ಲ, ಈಗ ಬತ್ತೀನಿ ಹಂಗು ಹಿಂಗು ಮಾಡ್ಕೊಂಡು ಯಾವ್ರ ಕೈಲಿ. ಈಗ ನೀನ್ ಸೂರ್ಯನ್ ತೋರಿಸ್ಬೇಕು, ಇಲ್ಲ ನಿಮ್ ಮನೆ ಬಾಕ್ಲಾಗ ಮನಿಕಂತೀನಿ ಇವತ್ತು ಅಷ್ಟೇನೆ.
ಸ್ವಾಮಿ, ನಾವ್ ಹೇಳಿದ್ದೇನ್ ಗೊತ್ತಾ?
ನೀನು ಫಸ್ಟ್ ಸೂರ್ಯ ನಿಮ್ಮಂತ ಒಯ್ತಾ ಈಗ ನೀನ್ ಈಚಿಗ್ ಬಾ, ಮನೆಯಿಂದ ಈಚಿಗ್ ಬಾ ನೀನು. ಬಂದನ
ನಮ್ಮನ್ನ ಏನ್ ಕರ್ಮನಪ್ಪ ಇದು, ನಮ್ಮ ಇದೇನು ಅಂತ ಹೇಳೋಣ ನಾವು, ಏನ್ ಕತೆ ಅಂತ ಹೇಳೋಣ. ನಮ್ಗೆ ಹಿಂಗೆ ಆಗೋದ್ರೆ ಹೆಂಗೆ ನಾವು ಜೀವನ ನಮ್ದು?
ಈಚಿಗ್ ಬಂದನ, ಈಚಿಗ್ ಬಂದನ ನರಸಿಂಹರಾಜ.
ನಮ್ಮನ್ನ ನೀನ್ ಮಾನ ಮರ್ಯಾದೆ ಐತ ಅಂತ ಅವನ್ಯಾರೋ ಫೋನ್ ಮಾಡ್ಯವನು. ನಮ್ಮನ್ನ ಆನೆ ಆನೆ ಏಣಿ ಹಾಕೊಂಡಪ್ಪ ಹೊರತು ನಿನ್ಗೆ ಬಂತೇನು? ಮಾನ ಮರ್ಯಾದೆ ಐತ, ಆನೆ ದೇವ್ರು ಅಂತ ಅವನ್ಯಾರೋ ತಗೊಳ್ಕೊಂಡ್ರನಾಗ್ಲೇ.
ಆ
ಆಯ್ತು ಸ್ವಾಮಿ, ತಪ್ಪಾಯ್ತು ಇಡಿ. ನಮ್ ಯಾಕೆ ಹಿಂಗ್ ಸುಮ್ನೆ ನೋಡಿ ತಲೆ ಹೊಡ್ತಾ ಬಂತಿದೆ.
ನೀನು ಈಚಿಗ್ ಬಂದು ಸೂರ್ಯ ನೋಡ್ಲಿಲ್ಲ ಅಂದ್ರೆ ಸಿಗಂದೂರು ದೇವಿ ಒಂದು ವಾರದ ನಿನ್ನ ಹಾಳ್ ಮಾಡ್ತಾಳೆ. ಈಗ ನಮ್ಮ ಹೊಲ್ದಾಗೆ ಅಲೋ
ಏ ಹೊಲಗಳೆಲ್ಲ ಅವ್ರಿ, ಸೈಟ್ಗಳೆಲ್ಲ ಅಲ್ಲಿ ವಿಧಾನಸೌಧದಾಗೆ ಸೈಟು ಇಲ್ಲ.
ಅಣ್ಣ ಅಣ್ಣ ನಮ್ಮ ಹೊಲ್ದಾಗೆ 4 ಮರ ಹಾಕಿದೀವಿ. ಒಂದ್ ಕೊತ್ತಂಬರಿ ಮರ, ಒಂದು ಮೆಂತೆ ಸೊಪ್ಪಿನ ಮರ, ಪುದೀನ ಮರ ಐತೆ. ಆ 3 ಮರ ಕೊಡ್ತೀನಿ ನೋಡೋಣ, ಯಾರನ್ನ ತಗೊಂಡಂಗಿದ್ರೆ.
ಇವರು
ಆ
ಮಾಡಿ ಮನೆ ಊದಾಟ ತಂದಿಟ್ಟ ನಮ್ಮ ಸುಮ್ಮನೆ ಇತ್ತು. ಕೊತ್ತಂಬರಿ ಸೊಪ್ಪರೆ,
ಹೇಳಣ್ಣ.
ಕೊತ್ತಂಬರಿ ಸೊಪ್ಪರೆ, ಆದಷ್ಟು ನೀವು ನಮಗೆ ಫೋನ್ ಮಾಡ್ಕೊಳ್ಳಿ.
ಅಣ್ಣ ಅಣ್ಣ ಮರ ಚೆನ್ನಾಗ್ ಬೆಳ್ಕೊಂಡೈತೆ. ಅಲ್ಲೇ 13 ವರ್ಷದ ಮರ ದೊಡ್ಡದಾಗ್ ಬೆಳ್ಕೊಂಡ. ಕೊತ್ತಂಬರಿದ ಮರ ಸಖತ್ತಾಗೈತೆ ಮರ.
ಕೊತ್ತಂಬರಿದು ಮರ,
ಕೊತ್ತಂಬರಿದ ಮರ ಅಲ್ಲೇ 13 ವರ್ಷದ್ದು ಬೆಳೆಯೋದು ಚೆನ್ನಾಗಿ ಬೆಳ್ಕೊಂಡೆ.
ಹಾ,
ಮೆಂತೆ ಸೊಪ್ಪಿಂದು ಚೆನ್ನಾಯ್ತು ಮರ, ಪುದೀನ ಸೊಪ್ಪಿಂದು ಚೆನ್ನಾಯ್ತು ಮರ.
ಎಷ್ಟು ದಿನದಿಂದ ಹಾಸ್ಪಿಟಲ್ ಇಂಜೆಕ್ಷನ್ ತಗೊಂಡಿಲ್ಲ ನೀವು?
ಅಲ್ಲ ಅಣ್ಣ, 13 ವರ್ಷದಿಂದ, 13-14 ವರ್ಷದಿಂದ ಅದು ಇದು ಬೆಳೆ ಗಿಡಗಳು ಅಣ್ಣ, 13-14 ವರ್ಷದ್ದು.
ಓ ಸರ್, ಇದ್ಯಾವುದೋ ನನಗೆ ಫೋನ್ ಮಾಡಬೇಡಿ.
ಯಾಕಣ್ಣ?
ಹುಚ್ಚ ನನ್ನ ಮಕ್ಕಳು ನೀವು, ಹುಚ್ಚ ನನ್ನ ಮಕ್ಕಳು, ನಮ್ಮನ್ನು ಹುಚ್ಚಿಡಿಸ್ತೀರಾ ನೀವು, ಹುಚ್ಚ.
ಮದ್ವೆ ಎಲ್ಲ ಆಗಿದೆ ಸರ್. ನಮ್ಗೂ ಇಬ್ರು ಮಕ್ಳಿದ್ದಾರೆ. ನಮ್ಮ ಹಸ್ಬೆಂಡ್ 1.5 ವರ್ಷದಿಂದ ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ರು ಸರ್.
ನಮಗೂ ಮದ್ವೆ ಆಗಿದೆ, 2 ಮಕ್ಳಿದಾವೆ.
ಹ್ಮ್ ಓ
ನಮ್ಮ ಹಸ್ಬೆಂಡ್ ಈಗ 1 ವರ್ಷದಿಂದ ಆಕ್ಸಿಡೆಂಟ್ ಆಗಿ ಸತ್ತೋದ್ರು ಸರ್.
ಆಯ್ತು, ಒಳ್ಳೇದಾಗ್ಲಿ, ಸತ್ತೋಗ್ಲಿ. ನೀವು ಮಕ್ಕಳು ನೋಡ್ಕೊಂಡು ಸುಮ್ಮನೆ ಸುಮ್ಮನೆ ಇದ್ಬಿಡಿ. ನನಗೆ ಬರೇ ನಿಮ್ಮ ಹುಟ್ಟುಲ್ಲಾರೆ ನಿಮ್ಮ ಅಮ್ಮ ಬೆಂಕರೆ ಮಾಡ್ಕೊಂಡು.
ನರಸಿಂಹಣ್ಣ.
ಓ, ಈಗ ನೀವು ಹೇಳಿದ್ರೆ ಚೆನ್ನೈ ಕೇಳ್ಕೊಂಡ್ ಆಗ್ತಾ ಇಲ್ಲ ನಂಗೆ.
ಅಣ್ಣ ಇಲ್ಲ, ಮಧ್ಯಾಹ್ನ 3 ಗಂಟೆ ತನಕ ನೀನು ಹುಚ್ಚಕ್ಕೆ ಏನ್ ಮಾಡ್ಕೊಂಡು ಎಲ್ಗೋಗಿದ್ದೆ ನೀನು? ಏನು ಬಸ್ ಹೈಟ್ ಇಡಿಯೇಟ್ ಏನು
ಏನ ಇದು ಇನ್ನು 6 ಗಂಟೆ ಆ ಕಡೆ ವಿಧಾನಸೌಧ ಅಂದ್ರೆ ನೀವು ದಕ್ಷಿಣ ಆಫ್ರಿಕಾದಾಗ ಐತಾ ಇಲ್ಲಿ ಇದು ಬೆಂಗಳೂರು. ಕುಂಗಿಡಿ ಏನಾದ್ರು ಕೆಲ್ಸ ಮಾಡ್ತಾರಪ್ಪ ಇವರು.
ಅಣ್ಣ? ಹಲೋ,
ಏ ಇವ್ರೆ ಬಲಗಡೆ ಕಿದ್ದಾಬೇಕು ಒಂದ ಮಾಡಾಯ್ತು ತಲೆ ನೋಡ್ಬಿಟ್ಟು.
ಏ ನೀನು ಮುಚ್ಕೊಂಡು ಗಿರಾಕಿ ಕರ್ಕೊಂಬತ್ತೀಯ ಇಲ್ವಾ ಅಣ್ಣ ಇವತ್ತು?
ಯಾಕೆ ಇದು ಗಿರಾಕಿ ಕೆಲಸ ಮಾಡಕ್ಕೆ ಒಂದ ಮಾಡ್ದಂಗಿಲ್ಲ.
ಇಲ್ಲಿ ಬೆಳ್ಳಿ ಮೂಡಿತು, ಕೋಳಿ ಕೂಗಿತು. ಹಲೋ,
ಏನ್ ಕರ್ಮ ಮಾಡಿದ ನಾವೇನು ಏನು ಮೊನ್ನೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಹೊರನಾಡಿಗೆ ಹೋಗಿ.
ಈಗ ಅಣ್ಣ ದಾಸವಾಳದ ಗಿಡದ 10 ಎಕರೆ ದಾಸವಾಳದ ಗಿಡ ಹಾಕಿ ಅದನ್ನ ಗಿರಾಕಿ
ಒಂದು ಬಲಗಡೆ ಫೋಟೋ ನೋಡ್ತೀನಿ.
ದಾಸವಾಳ ಗಿಡದ ಗಿರಾಕಿ ಕರ್ಕೊಂಬರೋಣ. 10 ಎಕರೆಗೆ ಹಾಕಿದೀನಿ. ಅದು
10 ಎಕರೆ ಹಾಕಿದ್ರೆ 10 ಎಕರೆ ಬೆಂಕಿ ನಾನು ಬಲಗಡೆ ಫೋಟೋ ನೋಡೋ ತಲೆ.
ಗಿರಾಕಿ ಇವತ್ತು ಕರ್ಕೊಂಡ್ ಬರ್ತೀನಿ ಅಂತ ನಾನು ಫೋನ್ ಇಡೋದು, ಇಲ್ಲ ಅಂತ ಅಂದ್ರೆ ಬಿಡಲ್ಲ ನಾನು. ಹೇಳಿ ಇವತ್ತು ಕರ್ಕೊಂಡ್ ಬರ್ತೀಯ ಅಣ್ಣ?
ನಾನು ಇಲ್ಲ ಸ್ವಾಮಿ, ಸುಳ್ಳು ಹೇಳ್ಬಾರ್ದು, ನಾವು ಕರ್ಕೊಂಬರಲ್ಲ, ಕರ್ಕೊಂಬರಲ್ಲ ನಾವು.
ಆ ಯಾಕಣ್ಣ ಬಳ್ಳಾಪುರ ಕಡೆ, ತುಮಕೂರು ಆ ಕಡೆ, ಬಳ್ಳಾರಿ ಚೋಳೂರು ಕಡೆ ಎಲ್ಲ ರಿಯಲ್ ಎಸ್ಟೇಟ್ ನೀವೇ ಅಂತ ಚೆನ್ನಾಗಿ ಮಾಡೋದು.
ಓ, ನಾವು ಮಾಡ್ತೀವಿ ರಿಯಲ್ ಎಸ್ಟೇಟ್. ಮಳೆ ಬಂದ್ರೆ ಮೂರ್ ತಕ ಬಕೆಟ್ ಇಕ್ತೀವಿ ಮನೆಗೆ, ರಿಯಲ್ ಎಸ್ಟೇಟ್ ಮಾಡೋದಂತ.
ನೀನ್ ರಿಯಲ್ ಬಡ್ಡಿಗೆಲ್ಲ ಬಿಟ್ಕೊಂಡಿದ್ದೀರಂತಲ್ಲ ಅಣ್ಣ ಚೆನ್ನಾಗಿ.
ಓ, ಕೊಟ್ರೆ ಕೊಟ್ಬಿಡ್ಲಿ ಸಾಕು.
ಅಣ್ಣ ಈ ದಾಸವಾಳ ಗಿಡದನ್ನ ಕರ್ಕೊಂಬರೋಣ ಗಿರಾಕಿನ ಇವತ್ತು ಹೆಂಗಾರ ಮಾಡಿ.
ಕೈ ಮುಗಿದು ಕಾಲಿಗೆ ಬಿಡ್ತಿದ್ದು ಒಂದ ಮಾಡೋಕೆ ಸ್ವಲ್ಪ ಟೈಮ್ ಕೊಡಿ ನಮ್ಗೆ.
ದಯವಿಟ್ಟು ಇಲ್ಲ, ನೀನು ನಮಗೆ ಟೈಮ್ ಕೊಡ್ಬೇಕಣ್ಣ ಮಧ್ಯಾಹ್ನ.
ಯಾಕೆ ಯಾಕೆ ಆ ಕಡೆಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಅಣ್ಣ ನೀನು ನಮಗೆ ಟೈಮ್ ಕೊಟ್ರೆ ಮಧ್ಯಾಹ್ನ ಆಲೆ ಊಟ ಮಾಡ್ಬೇಕು. ನಾನು ಆಲೆ 4 ಗಂಟೆ ಆಗ್ತಾ ಬಂತು, ಮಧ್ಯಾಹ್ನದ ಊಟ ಮಾಡ್ಬೇಕು. ಅಲ್ಲೇ ವಿಧಾನಸೌಧದಲ್ಲಿ ಟೈಮ್ ಆಯ್ತಣ್ಣ ನಮ್ಗೆ.
ಇವಾಗ ಟೈಮ್ ಆಯ್ತಾ?
ಹ್ಮ್, ವಿಧಾನಸೌಧದಲ್ಲಿ ಅಲ್ಲೇ 4 ಗಂಟೆ. ಅಲ್ಲೇ ನಮ್ಮ ಮಕ್ಕಳೆಲ್ಲ ಊಟ ಸ್ಕೂಲಿಂದ ಬರ್ತಾ ಕರ್ಕೊಂಬರಕ್ ಹೋಗ್ಬೇಕು.
ಏನ್ ಸ್ವಾಮಿ, ಹಂಗಾರೆ ಕರ್ಕೊಂಬನ್ನಿ, ಕರ್ಕೊಂಬಂದ್ಬಿಟ್ಟು
ಹ್ಮ್
ಊಟ ಮಾಡಿಸಿ ಮನೆ ಸರಿ. ನಾನು ಒಂದ್ ಸ್ವಲ್ಪ ಅನ್ನ ಮಾಡ್ಬಿಟ್ಟು ಬರ್ತೀನಿ, ಫೋನ್ ಮಾಡ್ತೀನಿ.
ಅಣ್ಣ ನಿಮ್ಮ ಮಕ್ಳು ಸ್ಕೂಲಿಂದ ಬಂದ್ರೆ ಅಣ್ಣ ಅಲ್ಲೇ?
ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿಲ್ಲ.
ಹ್ಮ್
ಯಾರೋ ಕೀಳ್ತಾವೆ, ಮನೆ ಸುಮ್ಮನೆ ಬಿಟ್ಕೊಂಡವೆ.
ಹೌದಾ? ಅಕ್ಕರು ನಿಮ್ಮ ಮನೆಯವ್ರ ಅಕ್ಕರು ಡ್ಯೂಟಿಯಿಂದ ಬಂದ್ರಣ್ಣ?
ಓಹೋ, ತಿರ್ಗಾ ಇವರು ಹಿಟ್ಟಿನ ಡಬ್ಬೆ ವರ್ಷ ಕಾಣ್ತಾರೆ ಇವ್ರು.
ಹಾ.
ಅಕ್ಕ ಅಕ್ಕ ಡ್ಯೂಟಿಯಿಂದ ಬಂತಣ್ಣ. ಈಗೇನ್ ರೈಲ್ವೆ ಡಿಪಾರ್ಟ್ಮೆಂಟ್ ಅಣ್ಣ ಅಕ್ಕ?
ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್.
ಏನ್ ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್?
ಇಲ್ಲ, ಯಾರು ಊಸ್ ಬಿಟ್ಕೊಂಡು ಹೋಗಿ ಗೊಬ್ಬ ಬಾಯ್ಸ್ ನೋಡ್ಬೇಕು.
ಹೌದಾ ಅಣ್ಣ? ಇನ್ನೇ ಅಣ್ಣ ಅಣ್ಣ
ಯಾರು ನೀನು ಬಿಟ್ಟಲ್ಲ ಮಗ, ಗೊಬ್ಬ ವಾಸನೆ ಮಾಡಿದೈತೆ. ಯಾವ ತಲೆ ಹುಚ್ಚಿರುತ್ತೆ ನನಗೆ.
ಯಾಕಣ್ಣ? ಯಾರಣ್ಣ ಬಿಟ್ಟಿದ್ದು?
ಯಾರು ಬಿಟ್ರಪ್ಪ ಇನ್ ನಾಯಿಗೆ ಬಿಟ್ರು.
ಯಾರಣ್ಣ ಬಿಟ್ಟಿದ್ದು? ಕರೆಕ್ಟಾಗಿ ಹಲೋ
ಸ್ವಾಮಿ, ಒಂದು ಅನ್ನ ಮಾಡಕ್ ಬಿಡ್ತೀರ ನನ್ನ ಟೈಮು.
ಅಲ್ಲ, ಒಂದ್ ನಿಮಿಷ, ಈಗ ಯಾರು ವಾಸನೆ ಬಂದಿದ್ದು ಏನ್ ಕೇಳು.
ಇದು ಯಾವ್ದೋ ನಾಯೇನೋ ಹುಚ್ಚು ಏನಾತ ವಾಸನೆ.
ಅವಾಗ ಯಾರು ಕೇಳ್ದಲ್ಲ ಯಾರಿಗೆ?
ಸ್ವಾಮಿ, ಒಂದ ಮಾಡ್ಬೇಕು ನಾನು.
ಆಯ್ತು, ಒಂದ್ ನಿಮಿಷ ತಡಿ. ಅವಾಗ ಯಾರಿಗೆ ಕೇಳ್ದಲ್ಲ? ಯಾರಿಗೆ ಕೇಳಿದೆ ಹೇಳು, ಅದಕ್ಕೆ ಹೇಳು. ಯಾರು
ಯಾವ ಕಡೆ ಕೇಸು ಏನ್ ಮಾಡ್ಕೊಂಡು ಗೊತ್ತಾಗಲ್ಲ ನನಗೆ.
ಯಾವ ಕಡೆಕನ ಎದ್ದೋಳು ಈಗ ಎದ್ದೇನ ಬೇಕಾಯ್ತೆ ಹೇಳು.
ಓ, ಯಾವ ದೊಡ್ಡ ಸುಳ್ಳು ಮಕ್ಳು ಇವ್ರು.
ಹಲೋ ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ,
ನಮ್ದು ತೆಕ್ಕಿರುತ್ತೆ ಸರ್. ಯಾರು?
ನರಸಿಂಹಣ್ಣ,
ಅಯ್ಯ, ನಮ್ಮ ನರಸಿಂಹರಾಜ ಶಟ ಇಕ್ಕ ಸುಮ್ಮನೆ ಇಕ್ಕ ಫೋನ್ ಒಂದ ಮಾಡಕ್ ಹೋಗ್ಬೇಕು ನಾನು.
ನೀನು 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 ಯಾವಾಗ ಕರ್ಕೊಂಬತ್ತೀಯ ಗಿರಾಕಿನ?
ಒಂದು ಅರ್ಜೆಂಟ್ ಆಗೈತೆ.
ಏನಣ್ಣ ಗಿರಾಕಿ ಯಾವಾಗ ಕರ್ಕೊಂಬತ್ತೀಯ?
ನೀನ್ ಯಾವಾಗ ನೀನ್ ತಿಕ್ಕು ಬಿಡ್ತದೆ ಅವಾಗ ಕರ್ಕೊಂಬರ್ತೀನಿ.
ಯಾರಿಗ್ ತಿಕ್ಲು?
ಮತ್ತೆ ತಿಕ್ಕ್ರೆ ಒಂದ ಮಾಡ್ಬೇಕು ನಾವು.
ನಾವು ಒಂದ. ನನ್ನ ಮನಸ್ಸಲ್ಲಿ ಮಾತ್ರ ನೀನೇ ತುಂಬ್ಕೊಂಡಿದ್ಯಾ ಚಿನ್ನು, ನೀನೇ ತುಂಬ್ಕೊಂಡಿದ್ಯಾ. ನೀನ್ ಯಾವತ್ತು ನಾನ್ ಮರ್ಯಾದಿಲ್ಲ. ನನ್ನ ಪ್ರಾಣ ಹೋಗ್ಬೇಕಾದ್ರೂನು ನನ್ನ ಗಲ್ಲಿಗೆ ಒಂದು ಕ್ಷಣ ಗಲ್ಲಿಗೆ ಹಾಕ್ಬೇಕಾದ್ರೆ ನಿನ್ನ ಕೊನೆ ಆಸೆ ಏನು ಅಂತ ಅಂದ್ರೆ ನನ್ನ ನನ್ನ ಪ್ರಿಯಕರನಾದ ನರಸಿಂಹರಾಜನ ಮಡಿಲಲ್ಲಿ ನಾನು ಸಾವು ಬರ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಅಷ್ಟೊತ್ತಿಗೆ ನನ್ ಸುಮ್ಮನೆ ಉಣ್ಸಿ ಹಾಕ್ತಾರ ನಮ್ಮ ಮನೆಗೆ.
ಆ
ಅಷ್ಟೊತ್ತಿಗೆ ನನ್ನ ಇಲ್ಲಿ ಸುಮ್ಮನೆ ಉಣ್ಸಿ ಹಾಕ್ತಾರೆ ಹೊಟ್ಟೆಯಿಂದ ಊತ್ ಕೆಡಿದವ್ರು ನನ್ನ.
ಯಾಕೆ ಚಿನ್ನು? ಚಿನ್ನು
ಅಲ್ಲ, ಇದು ನಮ್ಮನ್ನ
ಹಾ
ಅದೇನೋ ತಿನ್ಲಿಲ್ಲ ಉಂಡಿಲ್ಲ, ಅದೇನೋ ತುಣ್ ಬಂದ್ ಕಣ್ಗೋ, ಅದೇನೋ ತುಣ್ ಬಂದ್ ಕಣ್ಗೊಡಿತು ಅನ್ನಂಗೆ.
ಹಾ
ಯಾವ್ದು ನಮ್ಗೆ ಯಾಕಕ್ಕ ಈ ಮನೆಗೆ ನೀರು ನೀಡಿ ಕೊಡ್ದಂಗ ಆಗ್ತಾರೆ, ಒಂದ್ ಎಲೆ ಅಡಿಕೆ ಕೊಡಲ್ಲ ಎತ್ತಾಗ ಅಂತಾರೆ. ನಾವು ಒಳ್ಳೆ ವಯಸ್ಸಾಯ್ತು ನನಗೆ.
ನಿನ್ಗೂ ವಯಸ್ಸಾಯ್ತು, ನನಗೂ ವಯಸ್ಸಾಗೈತೆ.
ಹ್ಮ್.
ವಯಸ್ಸು ಪ್ರಾಯ ಇದ್ದಾಗೆಲ್ಲ ಆಡೋದು, ಮುಪ್ಪಾಗುತ್ತಲ್ಲ ಅವಾಗಲೇ ಇರೋದು ನನ್ನ ನಿನ್ನ ಸುಖ.
ಹಾ ಹಾ ಹಾ
ಸುಖ
ಹಾ.
ನನ್ನ ನಿನ್ನ ಈಗ ನೋಡಿ, ನಿನ್ಗೂ ಮದ್ವೆ ಆಗೈತೆ, ಮಕ್ಳಾಗೈತೆ, ನನಗೂ ಮದ್ವೆ ಆಗೈತೆ, ಮಕ್ಳಾಗೈತೆ.
ಹಾ.
ಈಗ ಇಬ್ರು ಸೇರ್ಕೊಂಡ್ರೆ ಒಳ್ಳೆ ಸುಖ ತಗೊಂಬೋದು.
ಹಾ.
ನಾನ್ ನಿಂಗ್ ಒಳ್ಳೆ ಸುಖ ಕೊಡ್ತೀನಿ.
ಹಾ.
ಹ್ಮ್.
ನಿಮ್ಗೆ ಮೈ ಒಳ್ಳೆ ಸುಖ ಬೇಕಾ?
ನಾನ್ ನಿನಗೆ ಕೊಡ್ತೀನಿ.
ಹಾ, ಒಳ್ಳೆ ಸುಖ ಬೇಕು ಅಂತ ಅಂದ್ರೆ
ಹಾ.
ಒಂದ್ ವೈರ ಇದು ಕರೆಂಟ್ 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 ಐತಲ್ಲ ಪ್ಲಗ್, ಒಂದ್ ವೈರ ತೂಕಿಟ್ಬಿಡು, ಇನ್ನೊಂದ್ ವೈರ್ ನೀನ್ ಇಟ್ಕೊಂಬಿಡು, ಒಳ್ಳೆ ಸುಖ ಸಿಗುತ್ತಾಗ.
ಹಾ. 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 ಚಿನ್ನು, ನನ್ಗ ಆ ತೂತ ಬೇಡ, ಕರೆಂಟಿನ ತೂತ.
ಓ. ಹಾ, ಒಂದ್ ವೈರ ಇದಕ್ಕಿತ್ತು ಎನ್ಗೆ ಪ್ಲಗ್ಗಿಗೆ, ಇಲ್ಲಿ ಒಂದ್ ವೈರ ಪ್ಲಗ್ಗಿಗಿತ್ತು, ಇನ್ನೊಂದ್ ವೈರು ನೀನ್ ಇಟ್ಕೊಂಬಿಡು, ಅವಾಗ ಒಳ್ಳೆ ಸುಖ ಸಿಗುತ್ತೆ.
ಆ? ಹ್ಮ್. ನಾನು ಆ ಒಂದ್ ವೈರು ಆ ತೂತಿಗೆ ಇಕ್ತೀನಿ. ಆದ್ರೂ ಅದ್ ನನಗ್ ಬೇಕು ಬೇಕು ಬೇಕು, ಅದ್ ನನ್ಗ್ ಬೇಕೇ ಬೇಕು ಚಿನ್ನು.